Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಥಾಲಿಪೆಟ್ಟು ಹಚ್ಚೋದು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ವೆರೈಟೀಸ್ ಆಫ್ ಥಾಲಿಪೆಟ್ಟು ಹಚ್ತಾರೆ. ಈಗ ಬೇರೆ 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 ಥರ ಹಚ್ತಾರೆ. ಆದರೆ ಒರಿಜಿನಲ್ ಅದು ಹೆಂಗೆ ಬಂದಿತ್ತು ಅದನ್ನು ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಯಾವುದೇ ಒಂದು ಮಾಪಿನಿಂದ 2 ಮಾಪಿನಷ್ಟು ಗೋಧಿ ಹಿಟ್ಟು, 1 ಮಾಪಿನಷ್ಟು ಜೋಳದ ಹಿಟ್ಟು, ಅದರ 1 ಮಾಪಿನಷ್ಟು ಇದು ಅಕ್ಕಿ ಹಿಟ್ಟು, 1/4 ಮಾಪಿನಷ್ಟು ಕಡಲೆ ಹಿಟ್ಟು, ಹಿಟ್ಟುಗಳು 4 ಹಾಕಿರ್ತೀವಿ ಮೇನ್ ಇದು. ಆಮೇಲೆ ಇದಕ್ಕೆ ಉಪ್ಪು, ಅರ್ಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಆಮೇಲೆ ಓಂಕಾಳು, ಎಳ್ಳು, ಜೀರಿಗೆ, ಇಷ್ಟು ಮೆಣಸು, ಇಷ್ಟು ಕುಟ್ಟಿ ಇದನ್ನೆಲ್ಲ ಪುಡಿ ಮಾಡಿ ಹಾಕಬೇಕು. ಆಮೇಲೆ ಅದಕ್ಕೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಟೊಮ್ಯಾಟೊ ಹಚ್ಚಿಟ್ಬಿಟ್ಟು ಈ ಚಪಾತಿ ಹಿಟ್ಟಿನ ಹಿಟ್ಟಿರ್ತದಲ್ಲ, ಅದಕ್ಕಿಂತ ಸ್ವಲ್ಪ ಅಳ್ಳಗೆ ಕಲ್ಸ್ಕೊಬೇಕು ನೀವು. ಅಂದ್ರೆ ಅದು ತೆಳ್ಳಗಾಗಿ ಕುರ್ಕುರಾಗಿ ಬರ್ತದೆ. ಏನು ಹಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಈಗ ಥಾಲಿಪೆಟ್ಟು ಹಚ್ಚಿದ್ದೀನಿ ನಾನು. 2ರಿಂದ 3 ನಾನ್ ಸ್ಟಿಕ್ಕದ್ದು ಕಡಾಯಿಗಳನ್ನ ಇಟ್ಕೊಂಡಿದ್ದೀನಿ. ಇವಕ್ಕೆ ಹಚ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಎದ್ದು ಬರ್ತಾವೆ ಅಂತ ತಿಳ್ಕೊಂಡು ಹೀಗೆ ಒತ್ತಿಬಿಟ್ಟು ಒಂದೊಂದು 5-4 ತೂತು ಮಾಡಬೇಕು. ಆ ತೂತಿನಲ್ಲಿ ಎಲ್ಲ ಕಡೆಯೂ ಸ್ವಲ್ಪ ಎಣ್ಣೆ ಹಾಕಬೇಕು, ಅಂದರೆ ಇದು ಕ್ರಿಸ್ಪಿ ಆಗ್ತದೆ. ಇದೇ ರೀತಿ ಇದಕ್ಕೂ ಒಂದು ಹಚ್ಚಿದ್ದೀನಿ. ಈಗ ಏನು ಮಾಡ್ತೀನಿ ನಾನು, ಗ್ಯಾಸ್ ಮೇಲೆ ಇದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ಗ್ಯಾಸ್ ಕೆಳಗೆ ಮೀಡಿಯಮ್ನಲ್ಲಿ ಇಟ್ಕೋಬೇಕು. ಸಿಮ್ನಲ್ಲೂ ಇಡಬಾರ್ದು, ಹೈನೂ ಇಡಬಾರ್ದು. ಮೀಡಿಯಮ್ನಲ್ಲಿ ಇಟ್ಬಿಟ್ಟು ಬೇಯಿಸಬೇಕು. ಒಂದು ಸ್ವಲ್ಪ ಹೊತ್ತು ನೋಡಿ ನೋಡಿ ಬೇಯಿಸಿದ್ರೆ ಕೆಳಗಿನ ಕ್ರಿಸ್ಪಿ ಆದದ್ದು ಗೊತ್ತಾಗ್ತದಲ್ಲ, ಆವಾಗ ಅದನ್ನು ತೆಗೆದುಬಿಟ್ಟು ಆಮೇಲೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ತಗೊಂಡ್ರೆ ಇದು ನಾನ್ ಸ್ಟಿಕ್ನಲ್ಲಂತೂ ತುಂಬ ಚೆನ್ನಾಗಿ ಎದ್ದು ಬರ್ತಾವೆ. ನಾನು ಮಾಡಿದ್ದು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಇಟ್ಟಿದ್ದೀನಿ ನಾನು. ಇದು ಇಷ್ಟು ಫ್ಲೇಮ್ ಮೇಲೆ ಇಡಬೇಕು, ಚೆನ್ನಾಗಿ ಬೇಯ್ತಾವೆ ಅವು. ನೋಡಿ, ಈಗ ಇದು ಥಾಲಿಪೆಟ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನು ನೋಡಿ ಎತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ಆ್ಯಂಡ್ ಎಷ್ಟು ಈಸಿಯಾಗಿ ಅದು ಬರ್ತದೆ ನೋಡಿ. ಇದಕ್ಕೆ ನೀವು ತುಪ್ಪ ಹಚ್ಕೊಂಡು ಚಟ್ನಿ ಹಾಕ್ಕೊಂಡು ತಿನ್ಬೋದು, ಇದಕ್ಕೆ ಮೊಸರು ಚಟ್ನಿ ಜೋಡಿ ತಿನ್ಬೋದು. ನೋಡಿ, ಇದು ನೋಡಿ, ಇಲ್ಲಿ ನೋಡಿ, ಇದು ತುಂಬ ಚೆನ್ನಾಗಿ ಅದು ಬಂದಿದೆ. ಇದು ಕೂಡ ಅಷ್ಟೇ ಕ್ರಿಸ್ಪಿಯಾಗಿದೆ ತುಂಬ. ನೀವು ನೋಡಿ, ಈಗ ನಾನು ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ನೀವು ಒರಿಜಿನಲ್ ಮೆಥಡ್ನಿಂದ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರ್ತಾವೆ. ನಿಮ್ಗೆ ಸರಿ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you very much for watching my channel. Thank you.